ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಶ್ರೀಕೃಷ್ಣನು ಉದ್ಧವನನ್ನು ನಂದಗೋಕುಲಕ್ಕೆ ಕಳುಹಿಸಿದುದು ಎಂಬ 46ನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಈ ಭಾಗವತ ಕಥಾನಕವನ್ನು ಪರೀಕ್ಷಿತ್ ರಾಜನಿಗೆ ಹೇಳುತ್ತಿರುವರು. ರಾಜ, ಕೇಳು, ವೃಷ್ಣಿ ಕುಲದಲ್ಲಿ ಶ್ರೇಷ್ಠನಾದ ಉದ್ಧವನೆಂಬುವವನು ಒಬ್ಬನು ಕೃಷ್ಣನಿಗೆ ಬಹಳ ಪ್ರಿಯಮಿತ್ರನಾಗಿಯೂ ಆಗಾಗ ಮಂತ್ರಾಲೋಚನೆಯನ್ನು ಹೇಳತಕ್ಕವನಾಗಿಯೂ ಇದ್ದನು. ಅವನು ದೇವಗುರುವಾದ ಬೃಹಸ್ಪತಿಯಲ್ಲಿ ಸಾಕ್ಷಾತ್ತಾಗಿ ಶಿಷ್ಯವೃತ್ತಿಯಲ್ಲಿ ಇದ್ದವನು. ಬಹಳ ಬುದ್ಧಿಶಾಲಿ. ಆಶ್ರಿತ ದುಃಖ ನಿವಾರಕನಾದ ಕೃಷ್ಣನು ತನಗೆ ಏಕಾಂತ ಭಕ್ತನಾಗಿದ್ದ ಅವನನ್ನು ಕೈ ಹಿಡಿದು ಕರೆದು ಹೀಗೆಂದು ಹೇಳುವನು: ಉದ್ಧವ, ಸೌಮ್ಯ, ಈಗಲೇ ನೀನು ನಂದಗೋಕುಲಕ್ಕೆ ಹೋಗಿ ನನ್ನ ತಾಯಿ ತಂದೆಗಳಾದ ಯಶೋದೆಗೂ ನಂದನಿಗೂ ನನ್ನ ಕ್ಷೇಮವನ್ನು ತಿಳಿಸಿ ಅವರಿಗೆ ಸಂತೋಷವನ್ನು ಉಂಟುಮಾಡು. ಅಲ್ಲಿ ನನ್ನ ವಿಯೋಗದಿಂದ ದುಃಖಿಸುತ್ತಿರುವ ಗೋಪಿಯರಿಗೂ ನನ್ನ ಮಾತಿನಿಂದ ಸಮಾಧಾನವನ್ನು ಹೇಳಿ ಅವರ ಸಂತಾಪವನ್ನು ನೀಗಿಸು. ಅವರು ಯಾವಾಗಲೂ ನನ್ನನ್ನೇ ಚಿಂತಿಸುತ್ತಾ ತಮ್ಮ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ನನ್ನನ್ನು ಪ್ರೀತಿಸುತ್ತಿರುವರು. ನನಗಾಗಿ ತಮ್ಮ ದೇಹಪೋಷಣವನ್ನು ಅನಾದರಿಸಿ ನಾನೇ ತಮಗೆ ಆತ್ಮಭೂತನೆಂದು ನಿಶ್ಚಯಿಸಿರುವರು. ಹೀಗೆ ನನಗಾಗಿ ಲೋಕಧರ್ಮಗಳನ್ನು ಬಿಟ್ಟು ಏಕಾಗ್ರ ಮನಸ್ಸಿನಿಂದ ಭಜಿಸತಕ್ಕವರನ್ನು ಸರ್ವ ವಿಧದಿಂದಲೂ ಪೋಷಿಸಬೇಕಾದುದು ನನ್ನ ಕರ್ತವ್ಯವು. ಉದ್ಧವ, ನಾನು ಸಮೀಪದಲ್ಲಿ ಇಲ್ಲದಿರುವಾಗ ಆ ಗೋಪಿಯರೆಲ್ಲರೂ ವಿರಹ ತಾಪದಿಂದ ಕುದಿಯುತ್ತಾ ನನ್ನನ್ನು ಸ್ಮರಿಸಿಕೊಂಡ ಹಾಗೆಲ್ಲ ಮೈಮರೆತು ಮೂರ್ಛೆ ಬೀಳುವರು. ಹಿಂದೆ ನಾನು ಗೋಕುಲದಿಂದ ಹೊರಟು ಬರುವಾಗ ಅವರು ನನ್ನನ್ನು ಬಿಟ್ಟಿರಲಾರದೆ ಸಂಕಟ ಪಡುತ್ತಿದ್ದುದನ್ನು ನೋಡಿ ನಾನು ಶೀಘ್ರದಲ್ಲಿಯೇ ಹಿಂತಿರುಗಿ ಬರುವೆನೆಂದು ಸಮಾಧಾನ ಮಾಡಿ ಬಂದೆನು. ನನ್ನ ಮಾತಿನ ಮೇಲೆಯೇ ಅವರು ಇನ್ನೂ ಆಶೋತ್ತರವನ್ನಿಟ್ಟುಕೊಂಡು ಎಷ್ಟೋ ಕಷ್ಟದಿಂದ ಪ್ರಾಣಗಳನ್ನು ಧರಿಸಿರುವರು. ಆದುದರಿಂದ ನೀನು ಈಗಲೇ ಹೊರಟು ಅವರಿಗೆ ನನ್ನ ಸಂದೇಶವನ್ನು ತಿಳಿಸಿ ಸಮಾಧಾನಪಡಿಸಬೇಕು ಎಂದನು. ಉದ್ಧವನು ತನ್ನ ಪ್ರಭುವಾದ ಕೃಷ್ಣನ ಆಜ್ಞೆಯನ್ನು ಶಿರಸಾವಹಿಸಿ ಒಡನೆಯೇ ರಥವನ್ನೇರಿ ನಂದಗೋಕುಲಕ್ಕೆ ಹೊರಟು ಬಂದನು. ಸೂರ್ಯಾಸ್ತಮಯವಾಗುವುದರೊಳಗಾಗಿ ನಂದಗೋಕುಲವನ್ನು ಪ್ರವೇಶಿಸಿದನು. ಆಗಲೇ ಹಸುಗಳೆಲ್ಲವೂ ಕಾಡಿನಿಂದ ಮಂದೆಗೆ ಹಿಂತಿರುಗಿ ಬರುತ್ತಿದ್ದವು. ಆ ಹಸುಗಳ ಪಾದಧೂಳಿಯು ಉದ್ಧವನ ರಥವೇ ಕಣ್ಣಿಗೆ ಕಾಣಿಸದಂತೆ ಮರೆಸುತ್ತಿತ್ತು. ಕಾಡಿನಲ್ಲಿ ಪುಷ್ಕಲವಾಗಿ ಮೇದು ಹಿಂತಿರುಗಿ ಬರುತ್ತಿದ್ದ ಆ ಮಂದೆಯ ಸೊಗಸನ್ನು ಕೇಳಬೇಕೇ?
ಭೋಗವುಳ್ಳ ಹಸುಗಳ ಮೇಲೆ ಹಾರುವುದಕ್ಕಾಗಿ ವೃಷಭಗಳು ಒಂದಕ್ಕೊಂದು ಮೇಲೆ ಬಿದ್ದು ಬರುತ್ತಿರುವವು. ಹಸುಗಳು ಕೆಚ್ಚಲಿನ ಭಾರದಿಂದ ತೂಗಾಡುತ್ತಾ ತಮ್ಮ ತಮ್ಮ ಕರುಗಳ ಬಳಿಗೆ ಓಡುತ್ತಿರುವವು. ಕರುಗಳು ತಮ್ಮ ತಮ್ಮ ತಾಯಿಯನ್ನು ನೋಡಿದ ಉತ್ಸಾಹದಿಂದ ಹಾರಿ ಹಾರಿ ನೆಗೆದಾಡುತ್ತಿರುವವು. ಒಂದು ಕಡೆಯಲ್ಲಿ ಹಾಲು ಕರೆಯುವ ಧ್ವನಿ, ಮತ್ತೊಂದು ಕಡೆಯಲ್ಲಿ ಕೊಳಲಿನ ಧ್ವನಿ, ಬೇರೊಂದು ಕಡೆಯಲ್ಲಿ ಬಲರಾಮ ಕೃಷ್ಣರ ಲೀಲೆಗಳನ್ನು ಸುಸ್ವರದಿಂದ ಹಾಡುತ್ತಿರುವ ಗೋಪಾಂಗನೆಯರ ಗಾನ ಧ್ವನಿ, ತಮ್ಮ ತಮ್ಮ ಹಸುಗಳನ್ನು ಮಂದೆಗೆ ಸೇರಿಸುತ್ತಿರುವ ಗೋಪಾಲಕರ ಕೋಲಾಹಲ ಧ್ವನಿ, ಇವೆಲ್ಲವೂ ಒಂದಾಗಿ ಸೇರಿ ಅಲ್ಲಿ ಬಂದವರ ಮನಸ್ಸಿಗೆ ಮಹೋತ್ಸಾಹವನ್ನು ಉಂಟು ಮಾಡುತ್ತಿದ್ದವು. ಮತ್ತು ಆ ಸಂಧ್ಯಾ ಕಾಲದಲ್ಲಿ ಅಗ್ನಿಯನ್ನು, ಸೂರ್ಯನನ್ನು, ಅತಿಥಿಗಳನ್ನು, ಬ್ರಾಹ್ಮಣರನ್ನು, ಪಿತೃದೇವತೆಗಳನ್ನು ಪೂಜಿಸುವುದಕ್ಕಾಗಿ ಗೋಕುಲ ವಾಸಿಗಳು ಅಲ್ಲಲ್ಲಿ ಸಿದ್ಧಪಡಿಸಿರುವ ಪುಷ್ಪ ಧೂಪ ದೀಪಾದಿಗಳು ನೋಡುವವರ ಮನಸ್ಸಿಗೆ ಎಣೆಯಿಲ್ಲದ ಸಂತೋಷವನ್ನು ಉಂಟು ಮಾಡುತ್ತಿರುವವು. ಮತ್ತು ಅಲ್ಲಿ ಯಾವ ಕಡೆಯನ್ನು ನೋಡಿದರೂ ಭ್ರಮರ ಝಂಕಾರದಿಂದಲೂ ಪಕ್ಷಿಗಳ ಕೋಲಾಹಲದಿಂದಲೂ ಕೂಡಿದ ಹೂತೋಟಗಳು, ಹಂಸ ಕಾರಂಡವಾದಿ ಜಲಪಕ್ಷಿಗಳ ಮಧುರ ಧ್ವನಿಯಿಂದ ಶೋಭಿತಗಳಾದ ತಾವರೆ ಕೊಳಗಳು ಕಂಗೊಳಿಸುತ್ತಿದ್ದವು. ಹೀಗೆ ಶೋಭಾಸ್ಪದವಾದ ಆ ನಂದ ಗೋಕುಲದ ಸೊಗಸನ್ನು ನೋಡುತ್ತಾ ಉದ್ಧವನು ರಥವನ್ನು ಬಿಟ್ಟುಕೊಂಡು ಮುಂದೆ ಹೋದನು. ಕೃಷ್ಣನಿಗೆ ಪ್ರಿಯಮಿತ್ರನಾದ ಉದ್ಧವನು ಬಂದಿರುವ ಸಂಗತಿಯನ್ನು ಕೇಳಿ ನಂದನು ಕೃಷ್ಣನೇ ಬಂದಂತೆ ಭಾವಿಸಿ ತಾನಾಗಿಯೇ ಎದುರುಗೊಂಡು ಬಂದು ಸಂತೋಷದಿಂದ ಅವನನ್ನು ಆಲಿಂಗಿಸಿ ಸರ್ವೋಪಚಾರಗಳಿಂದ ಪೂಜಿಸಿದನು. ಅವನಿಗೆ ಮೃಷ್ಟಾನ್ನವನ್ನಿಕ್ಕಿ ಭೋಜನ ಮಾಡಿಸಿದನು. ಸುಖಾಸನವನ್ನು ಕೊಟ್ಟು ಕುಳ್ಳಿರಿಸಿದನು. ಆಯಾಸ ಪರಿಹಾರವಾಗುವಂತೆ ಅವನ ಕಾಲುಗಳನ್ನು ತನ್ನ ಕೈಯಿಂದ ಒತ್ತುತ್ತಿದ್ದನು. ಇನ್ನು ಅವನಿಗೆ ಬೇಕಾದ ಉಪಚಾರಗಳೆಲ್ಲವನ್ನೂ ನಡೆಸಿದನು. ಆಮೇಲೆ ಸುಖಾಸೀನನಾಗಿ ಕುಳಿತಿದ್ದ ಆ ಉದ್ಧವನನ್ನು ಕುರಿತು ಪ್ರಶ್ನೆ ಮಾಡುವನು. ಓ ಮಹಾಭಾಗ ಉದ್ಧವ, ನನ್ನ ಮಿತ್ರನಾದ ವಸುದೇವನು ಕಂಸನ ಸೆರೆಯಿಂದ ತಪ್ಪಿ ಬಂದ ಮೇಲೆ ತನ್ನ ಇಷ್ಟ ಮಿತ್ರ ಬಂಧುಗಳೊಡಗೂಡಿ ಕ್ಷೇಮದಿಂದ ಇರುವನಷ್ಟೇ. ಪಾಪಿಯಾದ ಕಂಸನು ತನ್ನ ದುಷ್ಕೃತ್ಯಕ್ಕೆ ಫಲವಾಗಿ ತನ್ನ ಪರಿವಾರಗಳೊಡನೆ ಹತನಾದುದು ನಮ್ಮ ಭಾಗ್ಯವು. ಅವನು ಧರ್ಮಶೀಲರಾಗಿಯೂ ಸಾಧುಗಳಾಗಿಯೂ ಇದ್ದ ಯಾದವರನ್ನು ನಿಷ್ಕಾರಣವಾಗಿ ಹಿಂಸಿಸುತ್ತಿದ್ದನು. ಅದು ಹಾಗಿರಲಿ, ನಮ್ಮ ಕೃಷ್ಣನು ಇಲ್ಲಿ ತನ್ನ ತಾಯಿಯನ್ನು, ತನ್ನ ಮಿತ್ರರನ್ನು, ಇಷ್ಟ ಬಂಧುಗಳನ್ನು, ಇಲ್ಲಿನ ಗೋಪಾಲಕರನ್ನು, ತನ್ನನ್ನೇ ದಿಕ್ಕಾಗಿ ನಂಬಿದ್ದ ಈ ನಮ್ಮ ಮಂದೆಯನ್ನು, ಇಲ್ಲಿನ ಗೋವುಗಳನ್ನು, ಈ ಬೃಂದಾವನ ಗಿರಿಯನ್ನು ಸ್ಮರಣೆಗೆ ತಂದುಕೊಳ್ಳುತ್ತಿರುವನಷ್ಟೇ. ಆ ಗೋವಿಂದನು ತನ್ನ ಕಡೆಯವರಾದ ನಮ್ಮನ್ನು ನೋಡುವುದಕ್ಕಾಗಿ ಒಂದಾವರ್ತಿಯಾದರೂ ಇಲ್ಲಿಗೆ ಬರಬಹುದೇ?
ಹಾಗೆ ಬಂದ ಪಕ್ಷದಲ್ಲಿ ಎಸಳಾದ ಮೂಗಿನಿಂದಲೂ ಅರಳಿದ ಕಣ್ಣುಗಳಿಂದಲೂ ಮಂದಹಾಸದಿಂದಲೂ ಮನೋಹರವಾದ ಆತನ ಮುಖ ಕಮಲವನ್ನು ನೋಡಬಹುದಾದ ಭಾಗ್ಯವು ನಮಗೆ ಲಭಿಸುವುದು. ಮಹಾತ್ಮನಾದ ಆ ಕೃಷ್ಣನಿಂದಲ್ಲವೇ ನಮಗೆ ಬಂದ ಅಪಮೃತ್ಯುಗಳೆಲ್ಲವೂ ತಪ್ಪಿದವು. ಕಾಡುಗಿಚ್ಚಿನಿಂದ ನಮ್ಮನ್ನು ತಪ್ಪಿಸಿದನು, ಮಳೆಗಾಳಿಗಳ ಬಾಧೆಯಿಂದ ಕಾಪಾಡಿದನು. ವೃಷಾಸುರನಿಂದಲೂ ಕಾಳಿಯನಿಂದಲೂ ಇನ್ನೂ ಅನೇಕ ವಿಧವಾದ ಅತ್ಯಾಹಿತಗಳಿಂದಲೂ ನಮ್ಮನ್ನು ರಕ್ಷಿಸಿದನು. ಆ ಕೃಷ್ಣನ ವೀರ ಕಾರ್ಯಗಳು, ಅವನ ಕಟಾಕ್ಷ ಸೌಂದರ್ಯವು, ಅವನ ಮಂದಹಾಸವು, ಅವನ ಮುದ್ದು ಮಾತುಗಳು ನಮ್ಮ ಸ್ಮರಣೆಗೆ ಬಂದ ಹಾಗೆಲ್ಲ ನಮಗೆ ಇತರ ಕಾರ್ಯಗಳಲ್ಲಿ ಕೈಕಾಲುಗಳೇ ಆಡದಂತೆ ನಿಂತು ಹೋಗುವವು. ಅವನು ನಡೆಸಿದ ಲೀಲೆಗಳೆಲ್ಲವೂ ಈಗಲೂ ನಮ್ಮ ಕಣ್ಣಿನಲ್ಲಿ ಕಟ್ಟಿರುವವು. ಇಲ್ಲಿನ ಪರ್ವತಾರಣ್ಯಗಳಲ್ಲಿಯೂ ನದಿ ತೀರಗಳಲ್ಲಿಯೂ ಇತರ ಕ್ರೀಡಾ ಸ್ಥಾನಗಳಲ್ಲಿಯೂ ಆ ಕೃಷ್ಣನ ಹೆಜ್ಜೆಯ ಗುರುತುಗಳಿಂದ ಅಲಂಕೃತವಾದ ಭೂಪ್ರದೇಶಗಳನ್ನು ನೋಡಿದ ಹಾಗೆಲ್ಲ ನಮ್ಮ ಮನಸ್ಸು ತನ್ಮಯತ್ವವನ್ನು ಹೊಂದಿದಂತಾಗುವುದು. ಉದ್ಧವ, ಹಿಂದೆ ಗರ್ಗಾಚಾರ್ಯನು ನನಗೆ ಹೇಳಿದ್ದಂತೆ ಆ ರಾಮಕೃಷ್ಣರಿಬ್ಬರು ದೇವತೆಗಳ ಕಾರ್ಯಾರ್ಥವಾಗಿ ಭೂಲೋಕದಲ್ಲಿ ಅವತರಿಸಿರುವ ಪುರಾಣ ಪುರುಷರೆಂಬುದರಲ್ಲಿ ಸಂದೇಹವಿಲ್ಲ. ಅವರು ಆಗಾಗ ನಡೆಸಿದ ಅದ್ಭುತ ಕಾರ್ಯಗಳಿಂದಲೇ ಇದು ವ್ಯಕ್ತವಾಗುವುದು. 1000 ಆನೆಗಳ ಬಲವುಳ್ಳ ಕಂಸನನ್ನು, ಅವನ ಕಡೆಯ ಜಟ್ಟಿಗಳನ್ನು, ಕುವಲಯ ಪೀಠವೆಂಬ ಗಜವನ್ನು ಕೃಷ್ಣನು ಸಿಂಹವು ಮೃಗಗಳನ್ನು ಕೊಲ್ಲುವಂತೆ ಲೀಲಾಮಾತ್ರದಿಂದ ಕೊಂದನಲ್ಲವೇ? ಇದಕ್ಕಿಂತಲೂ ಬೇರೆ ನಿದರ್ಶನವೇಕೆ? ಇದಲ್ಲದೆ 3 ತಾಳೆಯ ಮರಗಳಷ್ಟು ಉದ್ದವಾದ ಮತ್ತು ದೃಢವಾದ ಧನುಸ್ಸನ್ನು ಆನೆಯು ಕಬ್ಬಿನ ಜಲ್ಲೆಯನ್ನು ಮುರಿಯುವಂತೆ ಮುರಿದು ಹಾಕಿದನು. ಗೋವರ್ಧನ ಪರ್ವತವನ್ನು ಒಂದೇ ಕೈಯಿಂದ ಮೇಲಕ್ಕೆತ್ತಿ 7 ದಿನಗಳವರೆಗೆ ಹಾಗೆಯೇ ನಿಂತಿದ್ದನು. ಪ್ರಲಂಬ, ಧೇನುಕ, ಅರಿಷ್ಟ, ತೃಣಾವರ್ತ, ಬಕ ಮುಂತಾದ ವೀರ ರಾಕ್ಷಸರು ದೇವಾಸುರರನ್ನು ಜಯಿಸಿದ ಮಹಾವೀರ್ಯವುಳ್ಳವರಾಗಿದ್ದರು. ಅವರೆಲ್ಲರನ್ನೂ ಲೀಲಾ ಮಾತ್ರದಿಂದ ಸಂಹರಿಸಿದನು. ಇಂತಹ ಅತಿಮಾನುಷ ಕೃತ್ಯಗಳನ್ನು ನಡೆಸಿರುವ ಆ ರಾಮಕೃಷ್ಣರನ್ನು ಸಾಮಾನ್ಯ ಬಾಲಕರೆಂದು ಹೇಳಬಹುದೇ ಎಂದನು. ಹೀಗೆ ನಂದನು ಕೃಷ್ಣನಲ್ಲಿ ನಟ್ಟ ಮನಸ್ಸುಳ್ಳವನಾಗಿ ಅವನು ನಡೆಸಿದ ಒಂದೊಂದು ಕಾರ್ಯಗಳನ್ನು ನೆನೆಸಿಕೊಂಡು ಕಣ್ಣುಗಳಲ್ಲಿ ಆನಂದ ಬಾಷ್ಪವನ್ನು ಸುರಿಸುತ್ತಾ ಅವನಲ್ಲಿರುವ ಪುತ್ರ ವಾತ್ಸಲ್ಯದಿಂದ ಮೈಮರೆತು ಮಾತಾಡಲಾರದೆ ಸುಮ್ಮನಾದನು. ಯಶೋಧಾ ದೇವಿಯೂ ಕೂಡ ನಂದನು ವರ್ಣಿಸುತ್ತಿದ್ದ ಕೃಷ್ಣನ ಗುಣಗಳನ್ನು ಕೇಳಿ ಪುತ್ರ ವಾತ್ಸಲ್ಯದಿಂದ ತೊರೆಯುಕ್ಕುವ ಸ್ತನಗಳುಳ್ಳವಳಾಗಿ ಆನಂದ ಬಾಷ್ಪವನ್ನು ಸುರಿಸುತ್ತಿದ್ದಳು. ಹೀಗೆ ನಂದ ಯಶೋದೆಯರಿಬ್ಬರು ಕೃಷ್ಣನಲ್ಲಿ ತೋರಿಸುತ್ತಿರುವ ಪ್ರೇಮವನ್ನು, ಎಣೆಯಿಲ್ಲದ ಅನುರಾಗವನ್ನು ನೋಡಿ ಉದ್ಧವನು ಸಂತೋಷಭರಿತನಾಗಿ ನಂದನನ್ನು ಕುರಿತು ಹೀಗೆಂದು ಹೇಳುವನು.
ಓ ಪೂಜ್ಯ ನಂದ, ದಂಪತಿಗಳಾದ ನಿಮ್ಮಿಬ್ಬರಿಗೂ ಲೋಕಗುರುವಾದ ಆ ನಾರಾಯಣನಲ್ಲಿ ನಿಷ್ಕಲ್ಮಶವಾದ ಇಂತಹ ಅನುರಾಗ ಬುದ್ಧಿಯು ಹುಟ್ಟಿರುವುದರಿಂದ ಲೋಕದಲ್ಲಿ ನೀವೇ ಧನ್ಯರು. ದೇವತೆಗಳು ನಿಮ್ಮನ್ನು ಕೊಂಡಾಡುವುದರಲ್ಲಿ ಸಂದೇಹವಿಲ್ಲ. ನಿಮ್ಮಲ್ಲಿ ಪುತ್ರ ಭಾವದಿಂದ ಬೆಳೆದ ರಾಮಕೃಷ್ಣರಿಬ್ಬರು ಸಾಮಾನ್ಯ ಬಾಲಕರಲ್ಲ. ಈ ಪ್ರಪಂಚಕ್ಕೆ ಕಾರಣವೆನಿಸಿಕೊಂಡ ಪೃಥಿವ್ಯಾದಿ ಭೂತಗಳಿಗೂ ಅವರೇ ಕಾರಣಭೂತರು. ಅವರೇ ಪ್ರಕೃತಿ ಪುರುಷರನ್ನು ಶರೀರವಾಗಿ ಉಳ್ಳ ಪುರಾಣ ಪುರುಷರು. ದೇವ ಮನುಷ್ಯಾದಿ ನಾನಾ ರೂಪಗಳಲ್ಲಿರುವ ಭೂತಗಳಲ್ಲಿದ್ದು ಜ್ಞಾನ ಪ್ರವರ್ತನೆಯನ್ನು ಮಾಡತಕ್ಕವರು ಅವರೇ. ಪ್ರಾಣಿಗಳು ತಮ್ಮ ಪ್ರಾಣ ವಿಯೋಗ ಕಾಲದಲ್ಲಿಯಾದರೂ ಕ್ಷಣ ಮಾತ್ರದವರೆಗೆ ವಿಷಯಾಂತರಗಳಲ್ಲಿ ಆಸೆಯನ್ನು ಬಿಟ್ಟು ಯಾವನನ್ನು ಧ್ಯಾನಿಸಿದ ಮಾತ್ರಕ್ಕೆ ತಮ್ಮ ಕರ್ಮ ವಾಸನೆ ಎಲ್ಲವನ್ನೂ ಕಳೆದು ಜ್ಞಾನಮಯವಾದ ಅಪ್ರಾಕೃತ ಸ್ವರೂಪವನ್ನು ಹೊಂದಿ ಉತ್ತಮ ಗತಿಯನ್ನು ಪಡೆಯುವರು. ಅಂತಹ ಜಗತ್ಕಾರಣಭೂತನಾದ ನಾರಾಯಣನಲ್ಲಿ ಸಾಧುರ ಸಂರಕ್ಷಣಾರ್ಥವಾಗಿ ಲೀಲಾ ಮಾನುಷ ವಿಗ್ರಹವನ್ನು ಧರಿಸಿರುವ ಆ ಶ್ರೀಕೃಷ್ಣನಲ್ಲಿ ನಿಮಗೆ ಈ ವಿಧವಾದ ಅನುರಾಗವು ಹುಟ್ಟಿದ ಮೇಲೆ ಇನ್ನು ನೀವು ಪಡೆಯಬೇಕಾದ ಅಭೀಷ್ಟವೇನಿದೆ? ಇನ್ನು ನೀವು ಕೃತಾರ್ಥರು. ಇದಕ್ಕಿಂತಲೂ ನೀವು ಈ ಲೋಕದಲ್ಲಿ ಪಡೆಯಬೇಕಾದ ಭಾಗ್ಯವಿಲ್ಲ. ನಿಮಗೆ ಇನ್ನು ಯಾವ ವಿಧದಲ್ಲಿಯೂ ಕೊರತೆಯಿಲ್ಲ. ಓ ನಂದ, ಅಚ್ಯುತನು ಶೀಘ್ರದಲ್ಲಿಯೇ ಈ ನಿಮ್ಮ ಗೋಕುಲಕ್ಕೆ ಬರುವನು. ಯದುಕುಲಪತಿಯಾದ ಕೃಷ್ಣನು ಇನ್ನು ಸ್ವಲ್ಪ ಕಾಲದಲ್ಲಿಯೇ ತಂದೆ ತಾಯಿಗಳಾದ ನಿಮ್ಮ ಮನಸ್ಸನ್ನು ಸಂತೋಷಗೊಳಿಸುವನು. ಕೃಷ್ಣನು ಯದುಕುಲ ದ್ರೋಹಿಯಾದ ಆ ಕಂಸನನ್ನು ಕೊಂದ ಮೇಲೆ ನಿಮ್ಮಲ್ಲಿಗೆ ಬಂದು ಹೇಳಿ ಹೋದಂತೆಯೇ ಅವನು ಇಲ್ಲಿಗೆ ಬರುವುದರಲ್ಲಿ ಸಂದೇಹವಿಲ್ಲ. ಅವನು ಆಡಿದ ಮಾತಿಗೆ ತಪ್ಪಿ ನಡೆಯಲಾರನು. ನೀವು ಚಿಂತಿಸಬೇಕಾದುದಿಲ್ಲ. ನೀವು ಶೀಘ್ರದಲ್ಲಿಯೇ ಅವನನ್ನು ಇಲ್ಲಿ ನೋಡಬಹುದು. ಅಥವಾ ಈಗಲೂ ಕೃಷ್ಣನು ನಿಮ್ಮನ್ನು ಬಿಟ್ಟು ಹೋಗಿರುವನೆಂದು ತಿಳಿಯಬೇಡಿರಿ. ಅರಣಿಯಲ್ಲಿರುವ ಅಗ್ನಿಯಂತೆ ಅವನು ಯಾವಾಗಲೂ ಎಲ್ಲರ ಹೃದಯದಲ್ಲಿಯೂ ಗೂಢವಾಗಿ ಅಡಗಿರುವನು. ಅರಣಿ ಕಾಷ್ಟಗಳನ್ನು ಉಜ್ಜಿದಾಗಲ್ಲವೇ ಅಗ್ನಿಯು ಹೊರಕ್ಕೆ ಬರುವುದು. ಅದರಂತೆ ಹೃದ್ಗತನಾದ ಆ ಪರಮಾತ್ಮನನ್ನು ಭಕ್ತಿ ಭಾವದಿಂದ ಕಂಡುಕೊಳ್ಳಬಹುದು. ಆದರೆ ಆ ಕೃಷ್ಣನಿಗೆ ಹೆತ್ತ ತಾಯಿ ತಂದೆಗಳಾದ ದೇವಕಿ ವಸುದೇವರು ನಮಗಿಂತಲೂ ಹೆಚ್ಚು ಪ್ರಿಯರಾಗಿರುವಾಗ ಅವರನ್ನು ಬಿಟ್ಟು ಇಲ್ಲಿಗೆ ಬರುವನೇ ಎಂದು ನೀವು ಶಂಕಿಸಬೇಡಿರಿ. ಅವನಿಗೆ ಒಬ್ಬನು ಪ್ರಿಯನೆಂದು ಮತ್ತೊಬ್ಬನು ಅಪ್ರಿಯನೆಂದು ಉತ್ತಮನೆಂದು ಅಧಮನೆಂದು ಸಮಾನನೆಂದು ಭೇದ ಬುದ್ಧಿಯಿಲ್ಲ. ಎಲ್ಲರಲ್ಲಿಯೂ ಸಮಬುದ್ಧಿಯುಳ್ಳವನು. ಏಕೆಂದರೆ ಅವನಿಗೆ ಯಾವುದರಲ್ಲಿಯೂ ತನ್ನದೆಂಬ ಮಮತೆಯೇ ಹುಟ್ಟಲಾರದು. ಅವನಿಗೆ ತಂದೆ ತಾಯಿ ಹೆಂಡತಿ ಮಕ್ಕಳು ಎನ್ನವರು ತನ್ನವರೆಂಬ ಯಾರೂ ಇಲ್ಲ.
ಅವನಿಗೆ ಕರ್ಮ ಸಂಬಂಧವಿಲ್ಲದುದರಿಂದ ಕರ್ಮಾಯತ್ತವಾದ ದೇಹವು ಅವನಿಗಿರುವುದಿಲ್ಲ. ಹೀಗೆ ದೇಹ ಸಂಬಂಧವೇ ಇಲ್ಲದವನಿಗೆ ಆ ದೇಹದ ಮೂಲಕವಾಗಿ ಏರ್ಪಡುವ ಬಂಧುತ್ವಾಭಿಮಾನವೆಲ್ಲಿಯದು? ಅವನು ತಾನಾಗಿ ಸ್ವೇಚ್ಛೆಯಿಂದ ಅವತಾರವನ್ನು ಎತ್ತುವನೇ ಹೊರತು ನಮ್ಮಂತೆ ಅವನಿಗೆ ಉತ್ತಮ ಮಧ್ಯಮ ಅಧಮಗಳೆನಿಸಿಕೊಂಡ ದೇವಾದಿ ಜನ್ಮಗಳೂ ಇಲ್ಲ. ಅವನು ಈ ಅವತಾರಗಳನ್ನು ಕೈಗೊಳ್ಳುವುದು ಲೋಕಕ್ಷೇಮಕ್ಕಾಗಿಯೇ ಹೊರತು ಬೇರೆಯಲ್ಲ. ಇವೆಲ್ಲವೂ ಅವನ ಲೀಲೆಗಳು. ಮತ್ತು ಅವನು ಸತ್ವ ರಜಸ್ಸು ತಮಸ್ಸು ಎಂಬಿ ಮೂರು ಗುಣಗಳಿಗೆ ವಶನಲ್ಲದಿದ್ದರೂ ಲೀಲಾರ್ಥವಾಗಿಯೇ ಅವುಗಳನ್ನು ಕೈಕೊಂಡು ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಡೆಸುತ್ತಿರುವನು. ಮನುಷ್ಯನು ತನ್ನಷ್ಟಕ್ಕೆ ತಾನು ಸುತ್ತುವಾಗ ಅವನ ಕಣ್ಣಿಗೆ ಸ್ಥಿರವಾದ ಭೂಮಿಯು ಸುತ್ತುತ್ತಿರುವ ಹಾಗೆ ಕಾಣುವುದಲ್ಲವೇ? ಅದರಂತೆಯೇ ಕರ್ಮ ಮಾರ್ಗದಲ್ಲಿ ತೊಳಲುತ್ತಿರುವ ಜೀವನು ತನ್ನಂತೆಯೇ ಆ ಕೃಷ್ಣನನ್ನು ಭಾವಿಸಬಹುದು. ಓ ನಂದ, ಭಗವಂತನಾದ ಕೃಷ್ಣನು ನಿಮಗೆ ಮಾತ್ರವೇ ಆತ್ಮಜ, ಅಂದರೆ ಮಗನಲ್ಲ. ಸಮಸ್ತ ಪ್ರಾಣಿಗಳಲ್ಲಿಯೂ ಅಂತರಾತ್ಮನಾಗಿರುವುದರಿಂದ ಎಲ್ಲರಿಗೂ ಆತ್ಮಜನೆನಿಸಿರುವನು ಮತ್ತು ಎಲ್ಲರಿಗೂ ಅವನೇ ತಂದೆ, ಅವನೇ ತಾಯಿ, ಪಾಲಿಸತಕ್ಕ ಪ್ರಭುವು ಆತನೇ. ಅಷ್ಟೇಕೆ, ನಾವು ಕಣ್ಣಿಂದ ಕಾಣುವುದು, ಕಿವಿಯಿಂದ ಕೇಳುವುದು, ಹಿಂದೆ ಹುಟ್ಟಿದುದು, ಮುಂದೆ ಹುಟ್ಟತಕ್ಕುದು, ಈಗ ಇರತಕ್ಕುದು, ಸ್ಥಿರ ಚರಗಳು, ಎಲ್ಲಕ್ಕಿಂತಲೂ ಮಹತ್ತಾದುದು, ಅತ್ಯಲ್ಪವಾದುದು, ಇವೆಲ್ಲವೂ ಆ ಪರಮಾತ್ಮನ ಸ್ವರೂಪವೆಂದೇ ತಿಳಿಯಿರಿ. ಆ ಅಚ್ಯುತನಿಲ್ಲದ ವಸ್ತುವು ಯಾವುದೊಂದಾದರೂ ಇಲ್ಲ. ಸಮಸ್ತ ಲೋಕಕ್ಕೂ ಅಂತರಾತ್ಮನಾಗಿ ನಿಯಮಿಸತಕ್ಕವನೇ ಅವನಾದುದರಿಂದ ಜಗತ್ತೆಲ್ಲವೂ ಅವನೇ ಎಂದನು. ಹೀಗೆ ನಂದನು ಉದ್ಧವನು ಪರಸ್ಪರ ಸಂಭಾಷಣೆಗಳನ್ನು ಮಾಡುತ್ತಿರುವುದರಲ್ಲಿಯೇ ಆ ರಾತ್ರಿಯು ಕಳೆಯುತ್ತಾ ಬಂದಿತು. ಬೆಳಗಿನ ಜಾವದಲ್ಲಿಯೇ ಗೋಪಿಯರೆಲ್ಲರೂ ಎಚ್ಚರಗೊಂಡು ದೀಪಗಳನ್ನು ಬೆಳಗಿಸಿ ಮನೆಗೆಲಸಗಳನ್ನು ನೋಡುತ್ತಿದ್ದರು. ಮನೆ ಬಾಗಿಲುಗಳನ್ನು ಸಾರಿಸಿ ಗುಡಿಸಿ ರಂಗೋಲೆಗಳಿಂದಲೂ ಗಂಧ ಪುಷ್ಪಾದಿಗಳಿಂದಲೂ ಅಲಂಕರಿಸಿಟ್ಟು ಮೊಸರನ್ನು ಕಡೆಯುವುದಕ್ಕೆ ಆರಂಭಿಸಿದರು. ಮೊಸರನ್ನು ಕಡೆಯುವಾಗ ಅವರಿಗೆ ಕೈಬಳೆಗಳ ಗುಲ್ಗಲ ಧ್ವನಿ, ದೀಪಪ್ರಭೆಯಲ್ಲಿ ಥಳಥಳಿಸುತ್ತಿರುವ ರತ್ನಾಭರಣಗಳು, ಕುಲುಕಾಡುವ ಸ್ತನ ಜಘನಗಳು, ಕಂಠದಲ್ಲಿ ತೂಗಾಡುತ್ತಿರುವ ಮುತ್ತಿನ ಸರಗಳು, ಕೆನ್ನೆಯಲ್ಲಿ ಅಲುಗಾಡುತ್ತಿರುವ ಕಿವಿಯೋಲೆಗಳು, ಮುಖದಲ್ಲಿ ಕದಲಿದ ಕುಂಕುಮ ಪರಾಗಗಳು, ಇವೆಲ್ಲವೂ ಒಂದು ವಿಧವಾದ ಅಪೂರ್ವ ಶೋಭೆಯನ್ನು ಉಂಟು ಮಾಡುತ್ತಿದ್ದವು. ಆ ಗೋಪ ಸ್ತ್ರೀಯರು ಶ್ರೀಕೃಷ್ಣನ ಗುಣವರ್ಣನ ರೂಪವಾದ ಹಾಡುಗಳನ್ನು ಹಾಡುತ್ತಾ ಮೊಸರನ್ನು ಕಡೆಯುವಾಗ ಉತ್ಸಾಹದಿಂದ ಉಬ್ಬಿದ ಅವರ ಕಂಠಧ್ವನಿಯು ಕಡೆಯುವ ಧ್ವನಿಯು ಒಂದಾಗಿ ಕಲೆತು ದಿಕ್ಕುಗಳನ್ನು ಆಕಾಶವನ್ನು ವ್ಯಾಪಿಸಿ ಅಲ್ಲಲ್ಲಿನ ಅಮಂಗಳಗಳೆಲ್ಲವನ್ನೂ ನೀಗಿಸುವಂತಿದ್ದವು.
ಇಷ್ಟರಲ್ಲಿ ಸೂರ್ಯೋದಯವಾಗಿ ಗೋಪಸ್ತ್ರೀಯರೆಲ್ಲರೂ ಒಬ್ಬೊಬ್ಬರಾಗಿ ಹೊರಗೆ ಬಂದು ನೋಡುವಷ್ಟರಲ್ಲಿ ಅವರಿಗೆ ಊರು ಬಾಗಿಲಲ್ಲಿದ್ದ ಸುವರ್ಣಮಯವಾದ ರಥವು ಕಾಣಿಸಿತು. ಅದನ್ನು ನೋಡಿದೊಡನೆ ಸಂಭ್ರಮದಿಂದ ಒಬ್ಬರಿಗೊಬ್ಬರು, ಆಹಾ, ಇದೇನು, ಈ ರಥವು ಯಾರದು? ಕಂಸನ ದುರ್ಬೋಧನೆಯಿಂದ ನಮ್ಮ ಕೃಷ್ಣನನ್ನು ಮಧುರೆಗೆ ಕರೆದುಕೊಂಡು ಹೋದ ಕ್ರೂರನಾದ ಆ ಅಕ್ರೂರನೇ ತಿರುಗಿ ಇಲ್ಲಿಗೆ ಬಂದನೇನು? ಅವನು ತಿರುಗಿ ಇಲ್ಲಿಗೆ ಬರಬೇಕಾದ ಕಾರ್ಯವೇನು? ಕೃಷ್ಣನ ಕೈಯಿಂದ ಹತನಾದ ತನ್ನ ಪ್ರಭುವಿಗೆ ಅಪರ ಸಂಸ್ಕಾರಗಳನ್ನು ನಡೆಸುವಾಗ ನಮ್ಮ ದೇಹ ಮಾಂಸದಿಂದ ಪಿಂಡವನ್ನು ಹಾಕಬೇಕೆಂದು ಬಂದಿರುವನೇನು ಎಂದು ಆ ಸ್ತ್ರೀಯರೆಲ್ಲರೂ ಕೃಷ್ಣ ವಿಯೋಗದಿಂದ ಕುದಿಯುತ್ತಾ ಬಾಯಿಗೆ ಬಂದ ಹಾಗೆ ಮಾತಾಡುತ್ತಿರುವಾಗಲೇ ಉದ್ಧವನು ಪ್ರಾತಃ ಕಾಲದ ಆಹ್ನಿಕಗಳನ್ನು ಮುಗಿಸಿಕೊಂಡು ಅಲ್ಲಿಗೆ ಬಂದನು. ಇದು 46ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.